ಹಾಯ್ ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ಬೆಳಗ್ಗೆ ಎದ್ದು ನಾವು ಕೆಲಸ ಗಾಡಿದು ಏನೇನು ಮಾಡ್ತಾ ಇದ್ದಾರಪ್ಪ ಅಂತ ತೋರಿಸ್ತೀನಿ ನಿಮಗೆ. ಬೆಳಗ್ಗೆ ಎದ್ದು ಕ್ಲಚ್ ಕಿಟ್ ಹಾಕ್ಯಾರ. ಯಾವುದು ಬ್ರೇಕ್ ಆಯಿಲ? ಹಾಂ ಹಾಕ್ತೀನಿ. ಕ್ಲಚ್ ಕಿಟ್ ಹಾಕ್ಯಾರ, ಬ್ರೇಕ್ ಆಯಿಲ್ ಹಾಕ್ಬೇಕು ಇವಾಗ. ಬ್ರೇಕ್ ಆಯಿಲ್ ಬೇಲಿ. ಹಾಂ ಎಲ್ಲಿದೆ ಇದು ಬ್ರೇಕ್ ಆಯಿಲ್? ಸ್ಟೇರಿಂಗ್ ಎಲ್ಲ ಚೇಂಜ್ ಮಾಡ್ತಾ ಇದ್ದಾರೆ. ಸ್ಟೇರಿಂಗ್ ಆಯಿಲ್ ಎಲ್ಲ ಇದೆ, ಚೆನ್ನಾಗಿದೆ, ಆದರೂ ಎಲ್ಲ ಚೇಂಜ್ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ತುಂಬ ದಿನ ನಿಂತಿತ್ತಲ್ಲ. ಕ್ಲಚ್ ಕಿಟ್ಟನ್ನು ಚೇಂಜ್ ಮಾಡಿ ನೋಡಿ, ಇದೇ ನೋಡು ಹೋಗಿದೆ, ಇದು ಹೊಸದು ಹಾಕಿದ್ವಿ, ಇದು ಹಳೇದಿದೆ. ಸ್ಟೇರಿಂಗ್ ಆಯಿಲ್ ಹಾಕ್ತಾ ಇದ್ದಾರೆ. ಫಿಲ್ಟ್ರ್ ಚೇಂಜ್ ಮಾಡಿ, ಒಳಗಲ್ಲ ಸ್ಟೇರಿಂಗಲ್ಲಿ ಫಿಲ್ಟ್ರ್ ಐತಲ್ಲ, ಫಿಲ್ಟ್ರ್ ಚೇಂಜ್ ಮಾಡೀವಿ, ಗಾಳಿ ಫಿಲ್ಟ್ರ್. ಹಾಗೆ ಇವಾಗ ನಾಷ್ಟ ಮಾಡ್ಕೊಂಬರ್ಬೇಕು ಹೊರಗಂತ ಹೊಂಟೀವಿ. ನಾಷ್ಟ ಎಲ್ಲ ಮಾಡ್ಕೊಂಡ್ ಬರೋಣಂತ. ಶೋರೂಮಿಂದ 1 ಕಿಲೋಮೀಟ್ರ್ ಬಂದ್ವಿ ನಾವು. ಏನು ತೊಗೊಂಬರಕಪ್ಪ ಅಂದ್ರೆ ಏನು ತೊಗೊಂಬರಕ್ಕೆ ಬಂದ್ವಿ ನೋಡ್ರಿ, ಗೇರ್ ರಾಡ್ ಕವರ್.
ಮತ್ತೆ ಇದೊಂದು ಟೈಪ್ ಬರ್ತದೆ, ಅದಂದ್ರೆ ಇಲ್ಲಿ ಬೋಲ್ಟಿಗೆ ಬದಲು ಅಲಾಸ್ಟಿಕ್.
ಅದು ಅಲಾಸ್ಟಿಕ್ ಬೇಡ, ಇದು ಅದು ಬೋಲ್ಟ್ ಸಿಸ್ಟಮ್ ಇದೆ.
ಇದು ಅಲಾಸ್ಟಿಕ್, ಇದು ಬೋಲ್ಟ್.
ಹಾಂ ಇರಲಿ ಬಿಡಿ, ಇದು ಎಂದೇ ಇರಲಿ. ಇಲ್ಲಲ್ಲ ಸಾಕು, ಫಿಟ್ ಮಾಡ್ಕೊಂಡು ಹೋಗೋಣ ಇದನ್ನು. ಫ್ರೆಂಡ್ಸ್ ಫೈನಲಿ ಇವಾಗ ನಾಷ್ಟ ಮಾಡಿಕೊಂಡು ಗಾಡಿ ಹತ್ರ ಬಂದೀವಿ. ಸೊ ಕೆಲಸ ಏನು ಮಾಡ್ತಾ ಇದ್ದಾರಪ್ಪ ಅಂದರೆ ಜಾಯಿಂಟ್ ರಬ್ಬರ್ ಹೋಗಿತ್ತಂತ ರಬ್ಬರ್ ಹಾಕ್ತಾ ಇದ್ದಾರೆ. ರಬ್ಬರ್ ಜಾಯಿಂಟ್ ಬಿಚ್ಚಿ ರಬ್ಬರ್ ತೆಗೆದು ರಬ್ಬರ್ ಹಾಕ್ಬೇಕು ಇವಾಗ. ಇದಕ್ಕೆ ಜಾಯಿಂಟ್ ರಬ್ಬರ್ ಎಷ್ಟು ಒಂದು ಬರುತ್ತೆ, ಎರಡು ಬರುತ್ತೆ ಅದಕ್ಕೆ? ಒಂದೇ ಅಲ್ಲ. ನೋಡಿ ಫ್ರೆಂಡ್ಸ್, ಜಾಯಿಂಟ್ ರಬ್ಬರ್ ಯಾವ ಥರ ಆಗಿದೆ ಅಲ್ಲ. ಇನ್ನು ಸದ್ಯಕ್ಕೆ ಪೂರ ಹೋಗಿಲ್ಲ, ಅರ್ಧಂಬರ್ಧ ಹೋಗೈತಿ. ಇನ್ನು ಹಿಂಗೆ ಹೊಡೆದಿದ್ರೆ ಪೂರ ಹೋಗಿತ್ತಂದ್ರೆ ಮತ್ತೆ ಸಮಸ್ಯೆ ಹಾಕಿದ್ದಾರೆ. ಅದಕ್ಕೆ ಎಲ್ಲ ಚೇಂಜ್ ಮಾಡ್ತಾರೆ. ಅಂದರೆ ಎಲ್ಲ ಲಡ್ಡಾಗಿ ಬಿಟ್ಟಿರ್ತೈತಿ, ಏನಿರಲ್ಲ ಧರ್ಮ ಇರೋದು.
ಜಾಯಿಂಟ್ ಬಿಚ್ಕೊಂಡು ಲೇತಿಗೆ ಹೋಗ್ತಾ ಇದ್ದಾರೆ. ಥ್ರೆಡ್ ಡ್ಯಾಮೇಜ್ ಆಗೈತಿ. ಇದು ಚಕ್ನಟ್ ಇದೆ ನೋಡಿ, ಚಕ್ನಟ್ ಇದೆ, ಡ್ಯಾಮೇಜ್ ಆಗೈತಿ. ಅದಕ್ಕೆ ಇವಾಗ ಇದನ್ನೆಲ್ಲ ನೋಡಿ ಈ ಥರ ಆಗಿದೆ. ಇದು ಒಳ್ಳೆ ಥ್ರೆಡ್ ಹಾಕ್ಸೊಂಬ. ಹಾಂ, ತಂದು ಕೊಟ್ಟು.
ಅದು ನಟ್ಟದು ಸ್ಯಾಂಪಲ್ ಕೊಡಿ, ಕೊಟ್ರಾ?
ಕೊಟ್ಟಿದೆ.
ಸರಿ.
ಇದು ಬೇಕು, ಹಳಿದು ಹಳಿದು ಬೇಡಲ್ಲ, ಹೊಸದು ಕೊಟ್ರು.
ಬೇಡ, ಹೊಸದು ಕೊಟ್ರಲ್ಲ.
ಲೈತಿಗೆ ಹೋಗಿ ಥ್ರೆಡ್ ಹಾಕೊಂಬರ್ತಾರೆ ಇವಾಗ. ಥ್ರೆಡ್ ಹಾಕೊಂಬರ್ಲಿ. ಸೊ ಇವಾಗ ಎಲ್ಲ ಜನರಲ್ ಚೆಕಪ್ ಅಂದರೆ ಎಲ್ಲ ಚೆಕ್ ಮಾಡಿಸ್ತಾ ಇರ್ತೀವಲ್ಲ, ಏನೇ ಇದು ಸಣ್ಣ ಪುಟ್ಟ ಕೆಲಸ ಎಲ್ಲ ಗೊತ್ತಾಗ್ಬಿಡ್ತೈತಿ. ಹಾಗಾಗಿ ಜಾಯಿಂಟ್ದು ಸಮಸ್ಯೆ ಇತ್ತು, ಬಿಚ್ಕೊಂಡು ಹೋಗಿದ್ದಾರೆ. ಇವಾಗ ಲೇತಿಗೆ ಹೋಗಿದ್ದಾರೆ, ಥ್ರೆಡ್ ಹಾಕ್ಸ್ಕೊಂಬಂದು ಹೊಳ್ಳಿ ವಾಪಸ್ ಫಿಟ್ ಮಾಡ್ತಾರೆ. ರಬ್ಬರೆಲ್ಲ ಹೊಸದು ಹಾಕ್ತಾ ಇದ್ದಾರೆ. ರಬ್ಬರ್ ಬ್ರ್ಯಾಕೆಟ್ ರಬ್ಬರ್ಸ್ ಸಟ್ಟ ಬರುತ್ತದು. ಅಂತೂ ಫೈನಲ್ ಆಗಿ ಇವಾಗ ನೋಡ್ರಿ ಇಲ್ಲಿ ಇಂಥವಂದು ಹಾಕಿದ್ವಿ. ಒರಿಜಿನಲ್ ಐತಿ, ಸ್ವಲ್ಪ ಸ್ಟ್ಯಾಂಡರ್ಡ್ ಐತಿ, ಕಂಪ್ನಿದೆಲ್ಲ ಐಲ್ಯಾಂಡ್ದು ಸಿಂಬಲ್ ಐತಿ. ಏನಿಲ್ಲ, 180 ರೂಪಾಯಿ ಅಷ್ಟೇ ಇದಕ್ಕೆ. 180 ರೂಪಾಯಿ ಸಂಬಂಧ 20,000 ರೂಪಾಯಿ ಮೊಬೈಲ್ ಹಾಳು ಮಾಡ್ಕೊಂಡ್ವಿ ನಾವು ಹಾಕೋದು ಬಿಟ್ಟು. ಇವಾಗ ಹಾಕ್ಸಿದ್ವಿ ಅಂತೂ ಒಟ್ಟು ಇದ್ರ ನಸೀಬ್ ಇವತ್ತು ತರೀತು. ಇದೊಂದು ಸ್ವಲ್ಪ ಟೈಟ್ ಮಾಡಬೇಕು, ಇದು ಅಲ್ಲಾಡ್ತಾ ಇದೆ. ಇವ್ರ ಕಡೆ ಟೈಟ್ ಮಾಡಿಸ್ತೀವಿ ಬರೋಬ್ಬರಿ. ಅಗದಿ ಬಂದೋಬಸ್ತ್ ಆಯ್ತು ನೋಡಿ ಇವಾಗ ಲೈಲ್ಯಾಂಡ್ ಗಾಡಿದು. ಟೈಮ್ ನೋಡಿದ್ರೆ ಮಧ್ಯಾಹ್ನ ಆಯ್ತು. ಇವಾಗ ಹೋಟೆಲಿಗೆ ಬಂದೀವಿ ಊಟ ಮಾಡ್ಕೊಂಡು ಹೋಗಾಕ. ಇಲ್ಲೇ ಶೋರೂಮ್ ಅಪೋಸಿಟ್, ದೂರ ಏನಿಲ್ಲ ಇಲ್ಲೇ. ಫ್ರೆಂಡ್ಸ್, ಊಟ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ ಮಧ್ಯಾಹ್ನ. ಇವಾಗ ಸಾಯಂಕಾಲ ಆಯಿತು, 4 ಗಂಟೆ ಆಯಿತು. ಇವಾಗ ತೊಗೊಂಬಂದು ಕೊಟ್ಟರು ಜಾಯಿಂಟು ಬೆಂಡ್ ಆಗೈತಂತ, ಬೆಂಟೆಲ್ಲ ಬೆಂಡ್ ಸರಿ ಮಾಡಿದಾರಂತ. ನೋಡಿ, ಹೊಸ ಬ್ರ್ಯಾಕೆಟ್ ರಬ್ಬರ್ ಹಾಕ್ಯಾರ. ನಾವು ಹೇಳಿದ ಚೆಕ್ನಟ್ಟು ಇದೇನಾಗಿದೆ, ಇಲ್ಲಿ ಚೆಕ್ನಟ್ ಹೋಗಿತ್ತ, ಹೊಸದು ಹಾಕಿದ್ದಾರೆ ಥ್ರೆಡ್ ಹಾಕಿ. ಇವಾಗ ಫಿಟ್ ಮಾಡ್ತಾರೆ ಇದನ್ನು. ಗಾಡಿಗೆಲ್ಲ ಗೇಟ್ ಪಾಸ್ ಬಿಲ್ಲೆಲ್ಲ ಕೊಟ್ಟರು. ಒಂದು ಸತಿ ಟ್ರಯಲ್ ಹೊರಗಡೆ ಹೋಗಿ ಬಂದಿದ್ವಿ, ಎಲ್ಲ ಓಕೆ ಅನ್ಸಾಕತೈತಿ. ಇವಾಗ ಬರ್ರಿ ಹೋಗೋಣಂತ ಹೊರಗಡೆ. ಗಾಡಿ ಇಲ್ಲಿ ಸೈಡ್ ಹಾಕಿ ನೋಡಿ, ಇಲ್ಲಿ ಕೆಲಸ ಮುಗಿಯೋಣ ಹೊರಗೆ ಹಾಕ್ಬಿಡೋದು. ಇದು ಬಿಲ್ ಸಂಬಂಧ ಒಂದು ಅರ್ಧ ತಾಸು ಲೇಟ್ ಆಯಿತು. ಟೈಮ್ ನೋಡಿದ್ರೆ ಇಲ್ಲೇ 6 ಗಂಟೆ ಆಯಿತು. 4 ಗಂಟೆಗೆ ಯಶವಂತಪುರ ಇರಬೇಕಂತ ನಾವು. ಬರ್ರಿ ಹೋಗೋಣಂತ ಇವಾಗ. ಇದೆ ನೋಡ್ರಿ ಸರ್ವಿಸ್, ನಮ್ಮ ಅಶೋಕ್ ಲೇಲ್ಯಾಂಡ್ ಸರ್ವಿಸ್ ಇಲ್ಲೇ ಐತೆ ನೋಡ್ರಿ. ಟಾಟಾ ಶೋರೂಮ್ ಬಾಜು ಕಣ್ಣೂರ್.
ಇಲ್ಲೇ ನಿಮಗೆ ಮಂಗಳೂರಿಂದ ಬೆಂಗಳೂರಿಗೆ ಹೋಗೋ ರೋಡಿಗೆ ಲೈಲ್ಯಾಂಡ್ ಸರ್ವಿಸಿಂಗ್ ಬೇಕಂದ್ರೆ ಇಲ್ಲೇ ಐತೆ, ಅನುಕೂಲ ಐತಿ. ಇಲ್ಲೇ ರೋಡ್ ಸೈಡ್ ಐತಿ, ಬಾಜು ಐತಿ. ಬರ್ರಿ, ನಾವು ಇವಾಗ ಜಲ್ದಿನ ಹೋಗೋಣ ಅಂತ. ನಾವು ಡೀಸೆಲ್ ಹಾಕ್ಬೇಕು ಗಾಡಿಗೆ. ಫ್ರೆಂಡ್ಸ್, ಫೈನಲ್ ಇವಾಗ ಪೆಟ್ರೋಲ್ ಪಂಪಿಗೆ ಬಂದೀವಿ ಡೀಸೆಲ್ ಹಾಕ್ಸ್ಬೇಕಂತಂದು. ಟೋಲ್ ದಾಟಿ ಬಂದ್ವಿ ಇವಾಗ. ಟೋಲ್ ದಾಟಿ BC ರೋಡಿಗೆ. ಇವಾಗ ಇಲ್ಲೇ ಡೀಸೆಲ್ ಎಷ್ಟು ಹಾಕ್ಸ್ತಾ ಇದೀವಪ್ಪ ಅಂದ್ರೆ ಒಂದು 13,000 ರೂಪಾಯಿ ಡೀಸೆಲ್ ಹಾಕ್ಸ್ತಾ ಇದ್ದೀವಿ. ನಮ್ಮ ಗೇಜ್ ಪ್ರಕಾರ, ನಮ್ಮ ನೋಡಲಿ ಕಟ್ಗೆ ಗೇಜ್ ಇದು, ಈ ಗೇಜ್ ಪ್ರಕಾರ 3 ಇಂಚ್ ಐತಿ. ಹಿಂಗೆ ಮಾಡಿದ್ರೆ ಜಾಸ್ತಿ ತೋರಿಸುತ್ತೆ. ಹಿಂಗೆ ಹಿಂಗೆ ಹಿಡಿಬೇಕಂತ ಕಟ್ಗಿದಲ್ಲ, ಡೀಸೆಲ್ ಏರುತ್ತೆ ಮ್ಯಾಗದು. ನಾವು ಚೆಕ್ ಮಾಡಿದ್ರೆ ನಮ್ಮ ಕೈಲೇ 3 ಇಂಚ್ ತೋರಿಸೈತಿ. ಡೀಸೆಲ್ ಎಷ್ಟು ಮೈಲೇಜ್ ಬಂದೈತೆ ಅಂತ ಲೆಕ್ಕ ಮಾಡಿಲ್ಲ, ಲೆಕ್ಕ ಮಾಡಬೇಕು. ಇವಾಗ ಇಷ್ಟೇ ಹಾಕಿಸ್ತೀವಲ್ಲ, full tank to full tank ಆದರೆ ಲೆಕ್ಕ ಕ್ಲಿಯರಾಗಿ ಸಿಕ್ಬಿಡ್ತೈತಿ. ಸ್ವಲ್ಪ ನಾವು ಹಂಗೆ ಅಜ್ಮಾಸ್ ಮೇಲೆ ಲೆಕ್ಕ ಮಾಡಿದ್ರೆ ಒಂದು ಸ್ವಲ್ಪ 1 ಪಾಯಿಂಟ್ ಹೆಚ್ಚು ಕಮ್ಮಿ ಬರ್ತೈತಿ. ಅದಕ್ಕೆ ಒಂದು ಸತಿ ಚೆಕ್ ಮಾಡಿಬಿಡೋಣ ಅಂತ. ಕಿಲೋಮೀಟ್ರ್ ಐತಿ, ಡೀಸೆಲ್ ಹಾಕ್ಸಿದ್ದು ಲೆಕ್ಕ ನೋಡಿಕೊಂಡು ಅರ ಎಷ್ಟು ಲೀಟ್ರ್ ಕುಡ್ದೈತೆ ಅನ್ನೋದು ಗೊತ್ತಾಗಬೇಕಲ್ಲ, ಎಲ್ಲ ಫೋಟೋ ತಕ್ಕೋಬೇಕು. ನಾವು 2000 1000 ಹಾಕ್ಸಿವಿ ಗೊತ್ತಾಗಂಗಿಲ್ಲ. ಹೋಲ್ ಬಿಡಿ, ನೆಕ್ಸ್ಟ್ ಟ್ರಿಪ್ ಎಲ್ಲ ಮೈಲೇಜ್ ಚೆಕ್ ಮಾಡೋಣ ಅಂತ. ಒಂದು ಟ್ರಿಪ್ ಹೋಗಲಿ, ಒಳಗೆ ಬರ್ಬೇಕಾದ್ರೆ ಚೆಕ್ ಮಾಡೋಣ ಅಂತ. ಬೆಳಗ್ಗೆ 4 ಗಂಟೆಗೆ ಯಶವಂತಪುರ ಇರ್ಬೇಕಂತ ಈ ಗಾಡಿ ತೊಗೊಂಡು. ಬೆಳಗ್ಗೆ 4 ಗಂಟೆ ಯಶವಂತಪುರ ರೀಚ್ ಮಾಡ್ಬೇಕು ಈ ಗಾಡಿ ತೊಗೊಂಡು. ಏನಿಲ್ಲ, ಘಾಟ್ ಸೆಕ್ಷನ್ ಒಳಗೆ ಒಂದು ಲೇಟ್ ಆಗುತ್ತಾ ಟೈಮಿಂಗ್. ಅದನ್ನ ಹಳೆ ಗಾಡಿ ಎಲ್ಲ ಸ್ವಲ್ಪ ಪಿಕಪ್ ಎಲ್ಲ ಕಮ್ಮಿ ಇರುತ್ತೆ. ಆದಷ್ಟು ಟ್ರೈ ಮಾಡ್ತೀವಿ. ಇಬ್ಬರು ಇದೀವಿ, ಅವನು ಹೊಡಿತಾನೆ ಹೆಂಗಾರು. ಆ ಹಾಸನ ಮಠ ಹೊಡೆದ್ನಿ ಅಂದ್ರೆ ಹಾಸನಿಂದ ಹೊಡಿತಾನೆ ಏಕ ಕಂಟಿನ್ಯೂ ನೆಲಮಂಗ್ಲ ಮಠ, ನೆಲಮಂಗ್ಲಿಂದ ಮತ್ತು ಯಶವಂತಪುರ ನಾ ಹೊಡೆದ್ರೆ ಆಯಿತು ಅಂತ ಪ್ಲ್ಯಾನ್ ಮಾಡೀನಿ. ನೋಡೋಣ ಅಂತ ಏನೇನಾಗುತ್ತೆ. ಫ್ರೆಂಡ್ಸ್, ಟೈಮ್ ನೋಡಿದ್ರೆ 8:30 ಆಯಿತು. ಇವಾಗ ಊಟಕ್ಕೆ ಕರೆದ್ವಿ ಜಲ್ದಿನ ಆದಷ್ಟು, ಮತ್ತು ಮುಂದೆ ಊಟ ಅಲ್ಲಿ ತರಬಿದಾಗತ್ತಪ್ಪ ಅಂತಂದು ಇವಾಗ ಇಲ್ಲೇ ಊಟ ಮಾಡ್ಕೊಂಡು ಸೀದಾ ಹೋಗೋಣಂತ. ಗೊತ್ತಾಗಿ ನೋಡಿ ಗಾಡಿ ರಿಪೇರಿ ಅಂಗಡಿ ದಾಟಿ ಊಟ ಮಾಡ್ತಾ ಇದ್ದೀವಿ ಇವಾಗ. ನಮ್ಮದು ನೀರು ದೋಸೆ ಮೊಟ್ಟೆ, ನಮ್ಮ ಶ್ರೀಕಾಂತ್ ಅವರು ಮೀನು ಊಟ ಬಂಗಡೆ ಊಟ್ತಾ ಇದ್ದಾರೆ. ಸೊ ನನಗೆ ಆರಾಮಿಲ್ಲಲ್ಲ, ಅದಕ್ಕಾಗಿ ಮೆತ್ತ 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 ಅಂತ ತಿನ್ನಾಕತ್ತೀನಿ ನಾನು. ಫ್ರೆಂಡ್ಸ್, ಊಟ ಎಲ್ಲ ಮಾಡ್ಕೊಂಡ್ ಬಂದ್ವಿ. ಇವಾಗ ಶ್ರೀಕಾಂತ್ ಅವ್ರು ಗಾಡಿ ಹೊಡಿತಾ ಇದ್ದಾರೆ, ನಾವು ಮಾತ್ರ ಸೈಡಿಗೆ ಕುಂತು ರೆಸ್ಟ್ ಮಾಡ್ತಾ ಇದ್ದೀನಿ. ಇವಾಗ ನೋಡೋಣ ಎಲ್ಲಿ ತನ ಹೊಡಿತಾನ ಅಲ್ಲಿ ತನ ಹಚ್ಚಿವಿ. ಘಾಟ್ನಾಗ ಅವಂಗ ಏರ್ಸಿದ್ರ ಏರಿಸ್ತಾನ, ಇಲ್ಲ ನಾನೇ ಏರ್ಸ್ಬೇಕು ನೋಡೋಣ. ಯಾಕಂದ್ರೆ ಘಾಟ್ನಾಗ ನಿಂತ ಎಬ್ಬಿಸ್ಬೇಕಲ್ಲ, ಲೋಡ್ ಗಾಡಿ ಕ್ಲಚ್ಚು ಬಿಡಬೇಕಾದ್ರೆ ಭಾಳ ಡಿಫ್ರೆಂಟ್ ಇರುತ್ತೆ ಅವ್ರಿಗೆ, ನಮಗೆ ಸ್ವಲ್ಪ ವ್ಯತ್ಯಾಸ ಅನ್ಸುತ್ತೆ, ಅದಕ್ಕೋಸ್ಕರ. ಹೋಲೆ ಫೈನಲ್ ಆಗಿ ಇವಾಗ ಗುಂಡೆ ಚೆಕ್ ಪೋಸ್ಟ್ ದಾಟಿ ಮುಂದೆ ಚಾಮುಂಡೇಶ್ವರ ದೇವಸ್ಥಾನ ಹತ್ರ ಬಂದೀವಿ. ಚೌಡೇಶ್ವರಿ ದೇವಾಲಯ ಹತ್ರ ಬಂದು ನಿಂತೀವಿ. ಇವಾಗ ಇಲ್ಲೇ ಒಂದು ಕಪ್ ಚಹಾ ಕುಡ್ಕೊಂಡು ಹೋಗ್ಬೇಕಂತ ಬಿಟ್ಟಿವಿ. ಸೊ ಅಲ್ಲಿಂದ ಹಿಡ್ಕೊಂಡು ಇಲ್ಲಿ ತನಕ ನಮ್ಮ ಶ್ರೀಕಾಂತ್ ಅವ್ರು ಹೊಡೆದ್ರ ಗಾಡಿ ಒಂದು ಸೈಡ್ ಹಾಕಿ ಗಾಡಿ ಸ್ಟಾರ್ಟ್ ಆಗಿಟ್ಟಿವಿ. ಯಾಕಂದ್ರೆ ಸ್ವಲ್ಪ ಕೂಲಿಂಗ್ ಜಾಸ್ತಿ ಆಗಲಿ ಅಂತಂದು, ಅಂದ್ರೆ ಹೀಟ್ ಜಾಸ್ತಿ ಆಗತ್ತೆ, ಟೆಂಪ್ರೇಚರ್ ರೆಡ್ ಮಾರ್ಕಿಗೆ ಎಲ್ಲ ಹೋಗ್ತಾ ಇದೆ ಗಾಡಿ. ಅದು ಶೋರೂಮ್ದಾಗ ಕೇಳಿದ್ರೆ ಅದು ನಡಿತೈತಿ, ಹೊಳ್ಳಿ ಇಳಿತೈತಲ್ಲ, ಇಳಿದ್ರೆ ಏನು ಟೆನ್ಷನ್ ಇಲ್ಲ, ಇಳಿಲಿಕ್ಕಂದ್ರೆ ಒಂದೇ ಸಮಸ್ಯೆ ಅಂತ ಹೇಳ್ತಾ ಇದ್ದಾರೆ. ನಾವು ಹಂಗೆ ಹೊಡ್ಯಾಕತ್ತೀವಿ, ಏನು ಸಮಸ್ಯೆ ಗೊತ್ತಾಗ್ತಿಲ್ಲ. ಪಾರ್ಕಿಂಗ್ ಲೈಟ್ ಹಾಕಿದ್ವಿ, ಲೆಫ್ಟ್ ಸೈಡ್ ಎರಡು ಹೋಗ್ಯಾವ ನೋಡೋದು, ಎರಡು ಪಾರ್ಕಿಂಗ್ ಲೈಟ್ ಅದಾವ. ರೈಟ್ ಸೈಡಿಗೆ ಒಂದೇ ಎರಡು ಅದಾವ. ಫ್ರೆಂಡ್ಸ್, ಇವಾಗ ಫೈನಲ್ ಆಗಿ ಇವಾಗ ಹಾಸನ ಎಂಟ್ರೆನ್ಸ್ ಬಂದ್ವಿ. ಹಾಸನ ಇನ್ನೂ ಒಂದು 14 ಕಿಲೋಮೀಟ್ರ್ ಐತಿ. ಇದು ಹೊಸ ಟೋಲು, ಫಸ್ಟ್ ಟೈಮ್ ನಾನು ಇವತ್ತು ನೋಡ್ತಾ ಇರೋದು. ಬನ್ನಿ ಇದು ಹೊರಡೋಣ ಇವಾಗ ಸೀದಾ. ಘಾಟ್ ಎಂಟ್ರೆನ್ಸಿಂದ ಹಿಡ್ಕೊಂಡು ಇಲ್ಲಿ ತನಕ ಹೊಡೆದೆ. ಇವಾಗ ನೆಕ್ಸ್ಟ್ ಶ್ರೀಕಾಂತ ಡ್ರೈವಿಂಗ್. ಘಾಟ್ನಾಗ ನಾನೇ ಯಾಕೆ ಹೊಡೆದೆ ಅಂತ ನಂಗೆ ಸ್ವಲ್ಪ ರೋಡನ್ನು ಸರಿ ಇದ್ದಿದ್ದಿಲ್ಲಲ್ಲ, ಅದಕ್ಕೋಸ್ಕರ ನಾನೇ ಹೊಡೆದೆ. ಕಚ್ಚಾ ರೋಡ್ ಫುಲ್ಲು. ಘಾಟ್ ಏರಿದ ಮ್ಯಾಗ ಸಕಲೇಶ್ಪುರ್ ಎಂಟ್ರೆನ್ಸ್ ಮಟ್ಟ ರೋಡ್ ಸರಿ ಇಲ್ಲಪ್ಪ, ಪೂರ ಕೆಟ್ಬಿಟ್ಟೈತಿ. ತಗ್ಗು ದಿಬ್ಬು ತಗ್ಗು ದಿಬ್ಬು. ಆ ರೋಡಿಗೆ ಈ ಗಾಡಿಗೆ ಬೇಸರ ಹೋಗಿತ್ತು. ಮತ್ತು ಹಂಗೆ ಹಿಂಗೆ ಮಾಡಿ ಬಂದ್ವಿ. ಟೈಮ್ ನೋಡಿದ್ರೆ ಇವಾಗ ಇಲ್ಲೇ 2 ಗಂಟೆ ಆಯಿತು. 4 ಗಂಟೆಗೆ ಬೆಂಗ್ಳೂರಾಗ ಇರ್ಬೇಕಂತ, ಎಲ್ಲಿರೋದಾಗುತ್ತೋ. ನನಗೆ ಅನ್ಸಿದ ಮಟ್ಟಿಗೆ ಒಂದು 6 ಗಂಟೆ ಆಗ್ಬೋದು ಮುಟ್ಬೇಕಾರ. ನೋಡೋಣ, ಆದಷ್ಟು ಟ್ರೈ ಮಾಡೋಣ ಅಂತ. ಇವಾಗ ನಾನು ರೆಸ್ಟ್ ಮಾಡ್ದೇನೆ, ನೆಲಮಂಗಲ ಮಟ್ಟ ಅವನ ಡ್ರೈವಿಂಗ್ ಮಾಡ್ದಾನೆ. ಫ್ರೆಂಡ್ಸ್, ಫೈನಲ್ ಇವಾಗ 5:30 ಆಯಿತು. ನಾಗಸಂದ್ರ ಬಂದು ಟಚ್ ಆದಿ ನೋಡಲ್ಲ. ಫ್ಲವರ್ ಮ್ಯಾಗ ಹೋಗ್ತಾ ಇದೀವಿ. ತುಂಬ ದಿನದ ನಂತರ ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಈ ಫ್ಲವರ್ ಬಂದ್ ಆಗಿನ್ಸುಟ್ಟು ಲಾರಿ ಒಟ್ಟ ಮ್ಯಾಗ ಹೊಲ ಇದ್ದಿದ್ದಿಲ್ಲ. ಮೊನ್ನೆ ರಿಲೀಸ್ ಮಾಡ್ಯಾರ ಅಂತಂದ್ರು, ಬಟ್ ನಾವು ಹೋಗ್ತಾ ಇರೋದು ಇದು ಫಸ್ಟ್ ಟೈಮ್. ಈ ಫ್ಲವರ್ ಆನ್ ಮಾಡಿ ಅನ್ಸುಟ್ಟು ತಳಗಿನವ್ರಿಗೆ ಡಿಸ್ಟರ್ಬ್ ಇರಲ್ಲ ಹಂಗಲ್ಲ. ಯಾಕಂದ್ರೆ ಇವಾಗಿನ ಟೈಮ್ನಾಗ ಬಸ್ನವರೆಲ್ಲ ತಳಗೆ ಹೋಗ್ಬಿಡ್ತಾರ. ಓನ್ಲಿ ಲಾರಿಯರು ಮತ್ತು ಡೈರೆಕ್ಟ್ ಹೋಗೋರು ಮಾತ್ರ ಈ ಕಡೆ ಹೋಗ್ತಾರ.
ಫ್ರೆಂಡ್ಸ್, ಫೈನಲಾಗಿ ಇವಾಗ ಯಶವಂತಪುರ ಮಾರ್ಕೆಟಿಗೆ ನಮ್ಮ ಗಾಡಿ ಖಾಲಿ ಮಾಡೋ ಗುಡಾನ ಹತ್ರ ಬಂದು ನಿಂತ್ವಿ. ಕರೆಕ್ಟ್ 6 ಗಂಟೆಗೆ ಬಂದು ರೀಚ್ ಆದ್ವಿ. ಅವ್ರು ಹೇಳಿರೋದು 4 ಗಂಟೆಗೆ, ನಾವು ಬಂದಿರೋದು 6 ಗಂಟೆಗೆ. 2 ಅವರ್ ಲೇಟ್ ಆಯಿತು. ಆದರೂ ಇನ್ನೂ ಬಂದಿಲ್ಲ ಅವರು. ಯಾಕಂದ್ರೆ ಅವರು ಅಡ್ವಾನ್ಸಾಗಿ ಹೇಳ್ತಾರೆ ನಮಗೆ, 6 ಗಂಟೆ ಖಾಲಿ ಮಾಡಿದ್ರೆ 4 ಗಂಟೆಗೆ ಬರ್ರಿ ಅಂತಾರೆ ಅವರು. ಅಂದರೆ ನಮ್ಮ ಟೈಮಿಂಗ್ ಹೆಚ್ಚು ಕಮ್ಮಿ ಆಗಬಾರ್ದಲ್ಲ, ಅದಕ್ಕೋಸ್ಕರ ನಮ್ಗೆ ಜಲ್ದಿನೇ ಬಾ ಅಂತಾರೆ. ಹಾಗಾಗಿ ನಾವು ಜಲ್ದಿನೇ ಬರೋಕೆ ಹೋಗಿ ನಾವು ಬಿಟ್ಟಿರೋದು 6 ಗಂಟೆ. ಅಲ್ಲಿ 6 ಗಂಟೆ ಬಿಟ್ವಿ, ಕರೆಕ್ಟ್ 6 ಗಂಟೆ ರೀಚ್ ಆಯಿತು. 12 ಅವರ್ ಬೇಕು ನಮ್ಗೆ ಅಲ್ಲಿಂದ ಇಲ್ಲಿಗೆ ಬರೋಕೆ. ಈ ಗಾಡಿ ತೊಗೊಂಡು ಎಲ್ಲಿ ಲೇಟ್ ಆಯ್ತಪ್ಪ ಅಂದ್ರೆ ಸಕಲೇಶ್ಪುರ ಹಿಂದ್ಗಡೆನೇ ಅಲ್ಲೇ ತುಂಬ ಲೇಟ್ ಆಯಿತು. ಅದಕ್ಕಿಂತ ಆಮೇಲೆಲ್ಲ ಫುಲ್ ಹೈವೇದಾಗಂತೂ 60ರ ಕಾಟ ಹೊಡ್ಕೊಂಡು ಬಂದುಬಿಟ್ವಿ ಫುಲ್ಲು. ಏನು ಗಾಡಿ ಏನೋ ಟೈಮ್ ತಂದಿಲ್ಲ, ಕುಯ್ ತಂದಿಲ್ಲ, ಸುಮ್ಮ ಬಂದ್ಬಿಡುತ್ತೆ ಗಾಡಿ ಅಲ್ಲಿದ್ರೆ. ಇದೇ ನೋಡ್ರಿ ನಾವು ಖಾಲಿ ಮಾಡೋ ಗೋಡಾನ್ 888 ಎಂಟ್ರೆನ್ಸ್ ಅಂತ. ಸೊ ಇಂಡಿಯನ್ ಗೇಟ್ ಅಂತ ಬೋರ್ಡ್ ಹಾಕ್ಯಾರ ನೋಡ್ರಿ. ಇವ್ರದ್ದು ಇಂಡಿಯನ್ ಗೇಟ್ ಅಕ್ಕಿ ಸೇಲ್ಸ್ ಜಾಸ್ತಿ ಇವ್ರದ್ದು. ದಿಲ್ಲಿ ಹರಿಯಾಣಿಂದ ಲೋಡ್ ಆಗುತ್ತೆ ಇದು, ಹರಿಯಾಣಿಂದ ಲೋಡ್ ಆಗುತ್ತೆ. ಬಟ್ ಇದು ಕ್ರಾಸಿಂಗ್ ಆಗಿದ್ದು ಈ ನಮ್ಮ ಗಾಡಿ ತುಂಬ್ಕೊಂಬಂದೀವಿ. ಬನ್ನಿ, ಇವಾಗ ಅವ್ರು ಬರೋದು ಇನ್ನೂ ಒಂದು ತಾಸು ಲೇಟ್, ನಾವಂತೂ ರೆಸ್ಟ್ ಮಾಡೋಣ. ಸೊ ಮತ್ತೆ ಸಿಗೋಣ ಬೆಳಗ್ಗೆ ನೆಕ್ಸ್ಟ್ ಬ್ಲಾಗ್ನಲ್ಲಿ.